ನಮಸ್ಕಾರ ಇನ್ಸ್ಪೆಕ್ಟ್ರೆ.
ಓ ನೇತ್ರ ಅವರು, ಬನ್ನಿ ಬನ್ನಿ. ಏನು ಸಮಾಚಾರ? ಓ, ನೀವು ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ಅವ್ರನ್ನ ನೋಡ್ಕೊಂಡು ಹೋಗಿ ಬಂದ್ರಾ?
ಹೌದು ಇನ್ಸ್ಪೆಕ್ಟ್ರೆ, ಹೇಗಿದ್ದಾಳೆ ಅಂತ ನೋಡ್ಕೊಂಡು ಹೋಗಿ ಬಂದಿಲ್ಲ. ನೀವು ಅವಳಿಗೆ ಸರಿಯಾಗಿ ಬೆಂಡ್ ಎತ್ತಿದ್ದೀರಾ ಅಂತ ಕೇಳ್ಕೊಂಡು ಹೋಗಿ ಬಂದಿದ್ದೀನಿ. ಅವಳ ಜೊತೆ ಇರೋಳು ಅವಳು ಸಿಕ್ಕದ್ಲ ಅಶ್ವಿನಿ ಇನ್ಸ್ಪೆಕ್ಟ್ರೆ?
ಇಲ್ಲ ಮೇಡಮ್, ಅವಳೆಲ್ಲ ತಪ್ಪಿಸ್ಕೊಬಿಟ್ಟಿದ್ದಾಳೆ, ಅವಳನ್ನೇ ಹುಡುಕ್ತಾ ಇದ್ದೀವಿ. ನೀವೇನು ತಲೆ ಕೆಡಿಸ್ಕೋಬೇಡಿ, ಖಂಡಿತ ಅವಳನ್ನು ಬಿಡಲ್ಲ ನಾನು. ಆ ಪ್ರಿಯಾಂಗೆ ಸರಿಯಾಗಿ ಬೆಂಡೆತ್ತಿದ್ದೀನಿ. ಅಷ್ಟೇ ಅಲ್ಲ, ಈ ಪ್ರಿಯಾ ಇದೇ ಥರ ಸುಮಾರು ಜನಕ್ಕೆ ಇದೇ ಥರ ಮೋಸ ಮಾಡಿದ್ದಾಳೆ. ಅವರೆಲ್ಲ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವಳನ್ನ ಯಾವುದೇ ಕಾರಣಕ್ಕೂ ಬಿಡೋ ಚಾನ್ಸೇ ಇಲ್ಲ. ಸರಿಯಾಗಿ ಒಂದು ಹತ್ತು ಹದಿನೈದು ವರ್ಷ ಜೈಲು ಶಿಕ್ಷೆ ಆಗುತ್ತೆ, ಹಾಗೆ ಮಾಡ್ತೀನಿ, ತಲೆ ಕೆಡಿಸ್ಕೋಬೇಡಿ.
ಇಲ್ಲ ಇನ್ಸ್ಪೆಕ್ಟ್ರೆ, ಅವಳಿಗೆ ಮಾತ್ರ ಅಲ್ಲ, ಆ ಅಶ್ವಿನಿಗೂ ಹಾಗೆ ಆಗಬೇಕು. ದಯವಿಟ್ಟು ಅವಳನ್ನ ಎಲ್ಲಿದ್ದಾಳೆ ಅಂತ ಹುಡುಕಿ ಇನ್ಸ್ಪೆಕ್ಟರ್.
ಕಂಪ್ಲೇಂಟ್ ಆದಮೇಲೆ ನಾವು ಸುಮ್ಮನೆ ಇರ್ತೀವ ನೇತ್ರ ಅವರೇ? ಖಂಡಿತ ಹುಡುಕ್ತಾ ಇದ್ದೀವಿ, ತಲೆ ಕೆಡಿಸ್ಕೋಬೇಡಿ.
ಇನ್ಸ್ಪೆಕ್ಟರ್, ನಾನು ಅವಳನ್ನ ನೋಡ್ಬೋದಾ ಪ್ರಿಯಾನ?
ರವಿ ಅವರೇ, ಆ ಪ್ರಿಯಾನ್ ಕರ್ಕೊಂಡು ಬರ್ರಿ ಒಂದು ಸ್ವಲ್ಪ.
ಎಂಥ ಕೆಲಸ ಮಾಡಿಬಿಟ್ಲು ಇನ್ಸ್ಪೆಕ್ಟ್ರೆ, ನಮ್ಮ ಮನೆ ಮಾನ ಮರ್ಯಾದಿನೆಲ್ಲ ಬೀದಿಲಿ ಹರಾಜು ಹಾಕ್ಬಿಟ್ಲು. ಛೇ, ನಮ್ಮ ಮನೆಯವ್ರು ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾರೆ ಗೊತ್ತಾ? ಥು, ಅದಕ್ಕೆಲ್ಲ ನಾನೇ ಕಾರಣ ಅಂತ ದಿನ ನೊಂದ್ಕೊಂಡು ಸಾಯ್ತಾ ಇದ್ದೀನಿ. ಇವಳನ್ನ ಮಾತ್ರ ಸುಮ್ಮನೆ ಬಿಡಬೇಡಿ ಇನ್ಸ್ಪೆಕ್ಟರ್.
ಅರ್ಥ ಆಗುತ್ತೆ ನೇತ್ರ ಅವರೇ, ನನಗೂ ಅರ್ಥ ಆಗುತ್ತೆ, ನೀವೇನು ತಲೆ ಕೆಡಿಸ್ಕೋಬೇಡಿ. ಇವಳನ್ನೂ ಬಿಡಲ್ಲ, ಆ ಅಶ್ವಿನಿನೂ ಬಿಡಲ್ಲ. ಏನು ಸರ್ ಕರೆದ್ರ ಸರ್? ಹೌದಯ್ಯ, ಆ ಪ್ರಿಯಾನ್ ಕರ್ಕೊಂಬನ್ನಿ. ಹಾಂ ಆಯಿತು ಸರ್. ಕರ್ಕೊ ಬರ್ತಾರೆ ನೋಡಿ ರೀ ಮೇಡಮ್, ಹೆಂಗೆ ಬೆಂಡೆತ್ತಿದ್ದೀವಿ ಅಂತ ಗೊತ್ತಾಗುತ್ತೆ. ಸರ್ ಕರ್ಕೊಂಡು ಬಂದಿದ್ದೀನಿ ನೋಡಿ ಸರ್. ಹಾಂ ಸರಿ, ಹೋಗಿ ನೀವು ಅದೇನು ಕೆಲಸ ನೋಡಿ. Okay sir.
ಅಯ್ಯಯ್ಯೋ ಪಾಪ, ಏನು ಪ್ರಿಯಾ, ಏನಿದು ಈ ಥರ ಮಾಡಿಬಿಟ್ಟಿದ್ದಾರೆ? ಓ ಮೈ ಗಾಡ್. ಇನ್ಸ್ಪೆಕ್ಟರ್, ಸರಿಯಾಗಿ ಬೆಂಡೆತ್ತಿದ್ದೀರಾ. ನಾನೇನೋ ಅನ್ಕೊಂಡ್ಬಿಟ್ಟಿದ್ದೆ ನಿಮ್ಮನ್ನ. ಪರವಾಗಿಲ್ವೇ, very good very good.
ಮತ್ತೆ ಬೇರೆಯವ್ರ ಮನೆ ಹಾಳು ಮಾಡೋಕೆ ಹೋದ್ರೆ ಸುಮ್ಮನೆ ಬಿಡ್ತೀವ ಮೇಡಮ್? ನೀವು ಒಬ್ಬರೇ ಕಂಪ್ಲೇಂಟ್ ಕೊಟ್ಟಿದ್ರೆ ಪರವಾಗಿರಲಿಲ್ಲ, ಆದರೆ ನೀವು ಹಾಕಿದ ವೀಡಿಯೋನೆಲ್ಲ ನೋಡ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಜನ ಬಂದು ಇವಳ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಎಲ್ಲರ ಮನೆ ಹಾಳು ಮಾಡೋ ಕೆಲಸ ಇದು ಇವಳ್ದೇನೆ ಅಂತೆ. ತುಂಬ ಜನದ ಮನೆ ಹಾಳು ಮಾಡಿದ್ದಾಳೆ ಇವಳು. ಅವರೆಲ್ಲ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಮತ್ತೆ ಸುಮ್ಮನೆ ಬಿಡೋಕ್ಕಾಗುತ್ತೆ ಇವಳನ್ನ?
Thank you inspector, thank you so much. ನಾನು ಇವಳನ್ನ ಇಟ್ಕೊಂಡಿರೋ ಸ್ಟೇಷನಲ್ಲಿ ಇಲ್ಲ ಬಿಟ್ಟು ಕಳಿಸ್ಬಿಟ್ಟಿರ್ತಾರೋ ಏನೋ, ಇವಳಿಗೆ ಸರಿಯಾಗಿ ಏನಾದರೂ ಮಾಡಬೇಕಿತ್ತಲ್ಲ ಅಂತ ಯೋಚನೆ ಮಾಡಿಕೊಂಡೇ ಬಂದೆ ಊರಿಂದ. ಸದ್ಯ ನೀವು ನಮಗೆ ಅಂದ್ಕೊಂಡಿದ್ಕಿಂತ ಚೆನ್ನಾಗೇ ಬೆಂಡೆತ್ತಿದ್ದೀರಾ.
ಮತ್ತೆ ಹಾಗೆ ಬಿಡೋಕ್ಕಾಗುತ್ತೆ ಮೇಡಮ್? ನೀವೇನು ತಲೆ ಕೆಡಿಸ್ಕೊಬೇಡಿ ಮೇಡಮ್. ಇವ್ರಿಗೆ ಸರಿಯಾಗಿ ಜೈಲು ಶಿಕ್ಷೆ ಆಗಬೇಕು, ಹಂಗೆ ಮಾಡೇ ಮಾಡ್ತೀನಿ. ಆ ಅಶ್ವಿನಿನೂ ಬಿಡಲ್ಲ, ಅವಳನ್ನು ಹಿಡಿತೀನಿ. ಅವಳು ಎಲ್ಲೋ ತಪ್ಪಿಸ್ಕೊಂಡು ಹೋಗ್ಬಿಟ್ಟಿದ್ದಾಳೆ.
ಆಯಿತು ಇನ್ಸ್ಪೆಕ್ಟರ್, ದಯವಿಟ್ಟು ಅವಳು ಎಲ್ಲಿದ್ದಾಳೆ ಅಂತ ಪತ್ತೆ ಮಾಡಿ, ಯಾವುದೇ ಕಾರಣಕ್ಕೂ ಬಿಡಬೇಡಿ. ನಾನು ಅಷ್ಟೇ, ಅವಳು ಎಲ್ಲಿದ್ರೂ ಹುಡುಕಿ ಹುಡುಕ್ತೀನಿ.
ಆಯಿತು ನೇತ್ರ ಅವರೇ, ಆಯಿತು. ಸರಿ, ನೀವು ಮಾತಾಡ್ತಾ ಇರಿ, ಒಂದು ನಿಮಿಷ ಬಂದೆ.
Okay sir. ಏನೇ ಏನೇ ನಿನ್ನ ಅವಸ್ಥೆ? ಅಯ್ಯೋ ದೇವ್ರೆ, ನೋಡಕ್ ಆಗ್ತಿಲ್ವಲ್ಲ ಕಣ್ಣಲ್ಲಿ. ಹಾ, ಸರಿಯಾಗಿದೆ. ಆ ನಿನ್ನ ಜಾಗದಲ್ಲಿ ಆ ಅಶ್ವಿನ್ ಇದ್ದಿದ್ರೆ ನನಗಿನ್ನೂ ಖುಷಿ ಆಗ್ತಿತ್ತು ಕಣೆ. ನಿನ್ನ ಪಕ್ಕದಲ್ಲಾದ್ರೂ ಅವಳು ಇರಲೇಬೇಕು. ಬಿಡೋದಿಲ್ಲ ಕಣೆ, ಬಿಡೋದಿಲ್ಲ. ಅವಳನ್ನ ಹಿಡ್ದೆ ಹಿಡಿತೀನಿ. ಹಾ ಹಾ, ಪಾಪ ತಲೆಗೆ, ಕೈಗೆ, ಕಾಲ್ಗೆಲ್ಲ ತುಂಬ ಏಟಾಗ್ಬಿಟ್ಟಿದ್ಯಾ? ರಕ್ತ ಬರೋ ಥರ ಹೊಡೆದ್ಬಿಟ್ಟಿದ್ದಾರೆ, ಸರಿಯಾಗಿ ಬೀಳ್ತಾ ಇದೆ ಏನೋ. ಏಯ್ ಪ್ರೇಮ, ಎಷ್ಟೆಷ್ಟ ಕೆಲಸ ಮಾಡಿದ್ದೀನಿ, ಎಷ್ಟು ಜನಕ್ಕೆ ಏನೇನೋ ಮಾಡಿಬಿಟ್ಟಿದ್ದೀನಿ ನಾನು. ಒಂದು ದಿನ ನಾನು ಸಿಕ್ಕಾಕೊಂಡಿರ್ಲಿಲ್ಲ ಈ ಥರ. ಅಂಥದ್ರಲ್ಲಿ ಇವತ್ತು ನಾನು ಸಿಕ್ಕಾಕೊಂಡು ಈ ಥರ ಸ್ಟೇಷನಲ್ಲಿ ಹೊಟ್ಟೆ ತಿನ್ನೋ ಹಂಗೆ ಮಾಡ್ಬಿಟ್ಟಲ್ಲ. ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ಕಣೆ. ಆ ಅಶ್ವಿನಿ ನಿನ್ನ ಸುಮ್ಮನೆ ಬಿಟ್ಟರು ನಾನು ಸುಮ್ಮನೆ ಬಿಡೋದಿಲ್ಲ. ಏನೇ ಏನು ಕಿತ್ ದಬ್ಬ ಹಾಕ್ತೀಯಾ? ಹಾಂ, ಏನು ಮಾಡೋಕ್ಕಾಗತ್ತೆ ನಿನಗೆ? ಏನು ಮಾಡೋಕ್ಕಾಗಲ್ಲ. ಅವಳು ಹಾಗೆ ತಾನೇ ಕುಣಿತಾ ಇದ್ಲು, ಅದು ಮಾಡ್ಬಿಡ್ತೀನಿ, ಇದು ಮಾಡ್ಬಿಡ್ತೀನಿ, ನಿಮ್ಮನ್ನ ನಿನ್ನ ನೆಮ್ಮದಿ ಹಾಳು ಮಾಡ್ಬಿಡ್ತೀನಿ, ನಿನ್ನ ತೇವ್ರ ತವ್ರ ಮನೆಯವ್ರ ನೆಮ್ಮದಿ ಹಾಳು ಮಾಡ್ಬಿಡ್ತೀನಿ, ನಿಮಗೆಲ್ಲ ಆ ಥರ ಮಾಡ್ಬಿಡ್ತೀನಿ, ಈ ಥರ ಮಾಡ್ಬಿಡ್ತೀನಿ ಅಂತ ಬಿಲ್ಡಪ್ ತಗೋತಿದ್ಲು. ಇವತ್ತು ನೋಡಿದ್ರೆ ಅವಳೇ ಮನೆ ಹಾಳಿ ಎಲ್ಲೋ ಎಸ್ಕೇಪ್ ಆಗಿದ್ದಾಳೆ, ಕದ್ದು ಓಡೋಗಿದ್ದಾಳೆ. ಅವಳಿಗೆ ನಾಚಿಕೆ ಆಗಲ್ವಾ? ಥೂ, ಈ ಥರ ಬಿಲ್ಡಪ್ ತಗೊಳ್ಳೋರ್ಗೆಲ್ಲ ಇಂಥ ಪರಿಸ್ಥಿತಿನೇ ಬರೋದು ನೋಡು. ಈಗಲೇ ಇಷ್ಟು ಬೆಂಡ್ ಹತ್ತಿ ಸಾಯಿಸಿದಾರೆ ನಿನ್ನ, ಆದ್ರೂ ನೀನು ಬುದ್ಧಿ ಬಂದಿಲ್ವಾ? ಈಗಲೂ ನನ್ಗೆ ಕವಾಚ್ ಆಗ್ತಿದೆಯಲ್ಲ ನೀನು. ನೋಡು ಪ್ರೇಮ, ಅವಳು ಅಶ್ವಿನಿ ಬಿಟ್ಟರು ನಾನೇನೋ ಸುಮ್ಮನೆ ಬಿಡಲ್ಲ. ಎಂತೆಂತ ಮನೆ ಹಾಳು ಕೆಲಸ ಎಲ್ಲ ಬೇಕಾದಷ್ಟು ಮಾಡಿದ್ದೀನಿ ನಾನು. ಆದರೆ ಯಾರ ಕೈಗೂ ಸಿಗಾಕೊಳ್ದಿರೋ ಥರ ಮಾಡ್ತಿದ್ದೆ, ಯಾವತ್ತು ನನ್ನ ತಪ್ಪು ಅಂತ ಗೊತ್ತಾಗ್ದಿರೋ ಥರ ಮಾಡ್ತಿದ್ದೆ. ಆದರೆ ಈ ಸತಿ ಸಾಕ್ಷಿ ಸಮೇತ ಹಿಡ್ಕೊಟ್ಟು ನಾನು ಪೊಲೀಸ್ ಸ್ಟೇಷನಲ್ಲಿ ಒದೆ ತಿನ್ನೋ ಹಾಗೆ ಮಾಡಿಬಿಟ್ಟೆಲ್ಲ ನೀನು. ನಿನ್ನ ನಾನು ಖಂಡಿತ ಕ್ಷಮಿಸಲ್ಲ ಕಣೆ. ನಿನಗೇನು ಮಾಡ್ತೀನಿ ಅಂತ ನೋಡ್ತಾ ಇರು. ಏನೇ ಎಷ್ಟು ಹೇಳಿದ್ರು ಅದೇ ಬಿಲ್ಡಪ್ಪ. ನೋಡು, ನಿನ್ನ ಮೇಲೆ ನಾನು ಒಬ್ಬಳೇ ಕಂಪ್ಲೇಂಟ್ ಕೊಟ್ಟಿರೋದಲ್ಲ, ನೀನು ಎಷ್ಟು ಜನ ಮನೆ ಹಾಳು ಮಾಡಿದ್ಯೋ ಅವರೆಲ್ಲ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ನೀನು ತಪ್ಪಿಸ್ಕೊಳ್ಳೋಕೆ ಚಾನ್ಸೇ ಇಲ್ಲ. ನೀನು ಸ ಖಂಡಿತ ಒಂದು ಹತ್ತು ಹದಿನೈದು ವರ್ಷ ಜೈಲು ಶಿಕ್ಷೆ ಆಗುತ್ತೆ, ನೋಡ್ತಾ ಇರು. ನೀನು ಅಲ್ಲಿಂದ ಬರೋ ಅಷ್ಟರಲ್ಲಿ ವಯಸ್ಸಾಗೋಗಿರುತ್ತೆ. ಆಮೇಲೆ ಇದೇ ಥರ ಹುಮ್ಮಸ್ಸು ಇರೋದಿಲ್ಲ, ನೀನು ಯಾರ ಮನೆನೂ ಹಾಳು ಮಾಡೋಕ್ಕೂ ಆಗೋದಿಲ್ಲ. ನಾನು ಒಳಗಡೆ ಇರ್ಬೋದು, ಆದರೆ ಅಶ್ವಿನಿ ಹೊರಗಡೆ ಇದ್ದಾಳಲ್ಲ, ಅವಳು ನಿನ್ನ ಬಿಡ್ತಾಳೆ ಅಂತ ಅನ್ಕೊಂಡಿದ್ಯಾ? ಏನು ಮಾಡ್ತಾಳೆ? ಏನೇ ಮಾಡ್ತಾಳೆ ಅವಳು? ಹಾಂ, ಅದು ಮಾಡ್ತೀನಿ ಇದು ಮಾಡ್ಬಿಡ್ತೀನಿ, ಬರೀ ಇದೇನಾ ನಿಮ್ಗಳ್ದು? ಅವಳು ಅದೇ ಥರ ಬಿಲ್ಡಪ್ ತಗೊಂಡು ಈಗ ಕದ್ದು ಓಡೋಗಿದ್ದಾಳಲ್ಲ, ಎಲ್ಲಿಂದ ಹುಡ್ಕೊ ಬರೋದೀಗ? ಹಾಂ, ಅವಳು ಎಲ್ಲೇ ಓಡೋಗ್ಲಿ, ಏನು ತೊಂದರೆ ಇಲ್ಲ, ಖಂಡಿತ ಬಿಡೋದಿಲ್ಲ. ಪೊಲೀಸ್ನವರು ಬಿಡಲ್ಲ, ನಾನು ಬಿಡಲ್ಲ. ನಾನು ಬಿಟ್ಟರು ಪೊಲೀಸ್ನವ್ರು ಖಂಡಿತ ಬಿಡಲ್ಲ. ಅವಳ ಮೇಲೆ ಅಷ್ಟು ಇದಾಗಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಾನು, ಅವ್ಳು ಖಂಡಿತ ಹಿಡ್ದೇ ಹಿಡಿತಾರೆ. ಸಾಕ್ಷಿ ಸಮೇತ ಹಿಡ್ಕೊಟ್ಟಿದ್ದೀನಿ ನಿಮ್ಮಿಬ್ಬರನ್ನು, ಅದು ಹೆಂಗೆ ತಪ್ಪಿಸ್ಕೊಬಿಡ್ತಲ್ಲ? ಅಮ್ಮ, ಏಯ್ ಹೋಗೆ ಹೋಗು, ನನ್ಗಾಗ್ತಿಲ್ಲ ನಿಂತ್ಕೊಳ್ಳೋಕೆ, ಕಾಲೆಲ್ಲ ಹೊಡೆದು ಹಾಕ್ಬಿಟ್ಟಿದ್ದಾರೆ, ನೋವಾಗ್ತಿದೆ ನಿಂತ್ಕೊಳಕ್ ಆಗದಿರೋಷ್ಟು. ಅಯ್ಯೋ ಪಾಪ, ಒಂಟಿ ಕಾಲಲ್ಲಿ ನಿಂತಿದೆಯಲ್ಲೇ, ಅಷ್ಟೊಂದು ಹೊಡೆದ್ಬಿಟ್ಟಿದಾರಾ? ಆಯ್ತಾಯ್ತು, ಹೋಗು ಹೋಗು, ರೆಸ್ಟ್ ಮಾಡು ಹೋಗು. ಹಾಂ, ನೆಕ್ಸ್ಟ್ ರೌಂಡಿಗೆ ರೆಡಿ ಆಗು. ಹಾಂ, ಈಗಲೂ ಅಷ್ಟೇ ಪೊಲೀಸ್ನವ್ರಿಗೆ ಸ್ವಲ್ಪ ಚೆನ್ನಾಗಿ ಹೇಳ್ಕೊಟ್ಬಿಟ್ಟು ಹೋಗ್ತೀನಿ, ಇನ್ನೂ ಚೆನ್ನಾಗಿ ಬೆಂಡತ್ತಿ ಇವಳನ್ನ ಅಂತ. ಹೋಗು ಹೋಗು, ಅಯ್ಯೋ ಪಾಪ, ಹೋಗು ಹೋಗು. ಥೂ, ನಾನು ಬರಲಿ ಜೈಲಿಂದ ಹೊರಗಡೆ, ನಿನ್ಗೇನು ಮಾಡ್ತೀನಿ ಅಂತ ನೋಡ್ಕೊ. ಏ ಹೋಗೆ ಸಾಕು.
ಏನು ಮೇಡಮ್, ಮಾತಾಡ್ಸಿದ್ರಾ?
ಇನ್ಸ್ಪೆಕ್ಟರ್, ಯಾವುದೇ ಕಾರಣಕ್ಕೂ ಇವಳನ್ನ ಸುಮ್ಮನೆ ಬಿಡಬೇಡಿ. ಅವಳು ಮಾಡಿರೋ ತಪ್ಪಿಗೆ ಇನ್ಯಾವತ್ತೂ ಇನ್ಯಾರ ಮನೆನೂ ಹಾಳು ಮಾಡೋಂಥ ಕೆಲಸ ಮಾಡಬಾರ್ದು, ಇನ್ಯಾರ ವಿಷಯಕ್ಕೂ ಹೋಗ್ಬಾರ್ದು ಅವಳು. ಆ ಥರ ಬೆಂಡತ್ತಿ, ಆ ಥರ ಶಿಕ್ಷೆ ಆಗೋಗಿ ಮಾಡಿ ಪ್ಲೀಸ್ ಇನ್ಸ್ಪೆಕ್ಟರ್.
ಖಂಡಿತ ಮೇಡಮ್, ಮಾಡೇ ಮಾಡ್ತೀನಿ. ನೀವೇನು ತಲೆ ಕೆಡಿಸ್ಕೊಬೇಡಿ, ನಾನು ಹೇಳಿದ್ನಲ್ಲ.
ಆಯಿತು sir, thank you so much. ಹಾಗೆ ಆ ದಯವಿಟ್ಟು ಆ ಅಶ್ವಿನಿನೂ ಎಲ್ಲಿದ್ದಾಳೆ ಅಂತ ಹುಡುಕಿ ಇನ್ಸ್ಪೆಕ್ಟರ್. ಖಂಡಿತ ಅವಳು ಇಲ್ಲೇ ಎಲ್ಲೋ ಇರ್ತಾಳೆ, ಎಲ್ಲೋ ತಲೆ ಮರ್ಸ್ಕೊಂಡಿರ್ತಾಳೆ. ದಯವಿಟ್ಟು ಹುಡುಕಿ ಪ್ಲೀಸ್. ಅವಳು ಅವಳ ವಿರುದ್ಧ ಎಲ್ಲ ಸಾಕ್ಷಿನೂ ನಿಮಗೆ ಕೊಟ್ಟಿದ್ದೀನಿ, ದಯವಿಟ್ಟು ಅವಳನ್ನು ಹುಡುಕಿ ಚೆನ್ನಾಗಿ ರುಬ್ಬಿ, ಯಾ ದಯವಿಟ್ಟು ಅವಳಿಗೆ ಇದೇ ಥರ ಶಿಕ್ಷೆ ಆಗೋ ಹಾಗೆ ಮಾಡಿ ಇನ್ಸ್ಪೆಕ್ಟರ್ ಪ್ಲೀಸ್.
ಖಂಡಿತ ಹುಡುಕ್ತೀವಿ ನೇತ್ರ ಅವರೇ, ಅದು ನಮ್ಮ ಡ್ಯೂಟಿ ಅಲ್ವಾ? ನೀವು ಅವ್ರ ಕಂ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಮೇಲೆ ಅವ್ರನ್ನ ಖಂಡಿತ ನಾವು ಹಿಡ್ದೇ ಹಿಡಿತೀವಿ. ಅವಳು ಎಲ್ಲ ಔತ್ಕೊಂಡಿದ್ರು ಅಷ್ಟೇ, ಎಲ್ಲಿ ತಲೆ ಮರೆಸ್ಕೊಂಡಿದ್ರು ಅಷ್ಟೇ, ಖಂಡಿತ ನಾನು ಹಿಡಿತೀನಿ. ನೀವು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೋಬೇಡಿ.
ಅಷ್ಟಾದರೆ ಸಾಕು ಇನ್ಸ್ಪೆಕ್ಟರ್, ತುಂಬ thanks, ನಿಮ್ಮಿಂದ ತುಂಬ ಹೆಲ್ಪ್ ಆಯಿತು. ಹಾಂ, ಇವತ್ತು ನಮ್ಮ ಮಾನ ಮರ್ಯಾದೆ ತೆಗಿಬೇಕು ಅಂತ ಬಂದವಳು ಸರಿಯಾಗಿ ಶಿಕ್ಷೆ ಅನುಭವಿಸ್ತಿರೋದು ನೋಡಿ ತುಂಬ ಖುಷಿ ಆಯಿತು. ಆ ನೋವು ಆ ಕಷ್ಟ ಎಲ್ಲ ಮರ್ತೇ ಬಿಟ್ಟೆ. ಹಾಂ, thank you inspector. ಆ ಅಶ್ವಿನಿನ ಮಾತ್ರ ಸುಮ್ಮನೆ ಬಿಡಬೇಡಿ ಪ್ಲೀಸ್.
ಸರಿ ನೇತ್ರ ಅವರೇ, ನೀವಿನ್ನು ಹೊರಡಿ, ನಾವು ನೋಡ್ಕೋತೀವಿ. ಏನಾದರೂ ಇದ್ರೆ ನಾನು ಕಾಲ್ ಮಾಡ್ತೀನಿ.
Okay sir, okay, thank you sir.
Okay, ನಂಗೆ ಸ್ವಲ್ಪ ಕೆಲಸ ಇದೆ ಹೊರಗಡೆ, ನೀವು ಹೊರಡಿರಿ.
ಆಯಿತು ಸರ್. ಪಾಪ ಇನ್ಸ್ಪೆಕ್ಟರ್ ತುಂಬ ಒಳ್ಳೆಯವರು ಅನಿಸುತ್ತೆ. ನಮ್ಮಂಥವ್ರಿಗೆ ತುಂಬ ಸಹಾಯ ಮಾಡ್ತಾರೆ, ಇಂಥವ್ರಿಗೆ ಸರಿಯಾಗಿ ಶಿಕ್ಷೆನೂ ಕೊಡ್ತಾರೆ. ಇವಳನ್ನ ನೋಡಿದ್ರೆ ಗೊತ್ತಾಗುತ್ತೆ ಸರಿಯಾಗಿ ರುಬ್ಬಿದ್ದಾರೆ ಅಂತ. ಬ್ಲಡ್ ಬರೋ ತನಕ ಹೊಡೆದಿದ್ದಾರೆ. ಹೊಡಿಬೇಕು. ಇನ್ಯಾರ ಮನೆ ವಿಷಯಕ್ಕೂ ಹೋಗ್ಬಾರ್ದು, ಇನ್ಯಾರ ಸವಾಸಕ್ಕೂ ಹೋಗ್ಬಾರ್ದು. ದುಡ್ಡು ಕೊಡ್ತಾರೆ ಅಂದರೆ ಏನು ಬೇಕಾದ್ರೂ ಮಾಡ್ಬಿಡ್ತಾಳಂತೆ. ಇನ್ನು ಯಾವತ್ತೂ ಅಂತ ಕೆಲಸ ಮಾಡಬಾರ್ದು, ಆ ಥರ ರುಬ್ಬೇಕು ಇವಳನ್ನ. ಆ ಅಶ್ವಿನಿ ಎಲ್ಲಿ ಹೋಗಿರ್ತಾಳೆ? ಯಾವುದೇ ಕಾರಣಕ್ಕೂ ಬಿಡಬಾರ್ದು ಅವಳನ್ನ. ಏನು ಮಾಡ್ಬೇಕು ಅವಳಿಗೆ? ಛ, ಎಲ್ಲಿ ಅಂತ ಹುಡ್ಕೋದು? ಹುಡುಕ್ತೀನಿ, ಖಂಡಿತ ಹುಡುಕ್ತೀನಿ. ಅವಳು ಇದೇ ಥರ ನರಳನ್ನ ನಾನು ನೋಡಬೇಕು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ನಾನು ವೀಡಿಯೋಸ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much.